Hi guys, welcome back to Prasanna Dhanush YouTube channel. Guys, I P L ಕುರಿತು ಒಂದಷ್ಟು ಬಿಗ್ ಅಪ್ಡೇಟ್ಗಳು ಬಂದಿದ್ದಾವೆ. ಸೊ ಅದನ್ನು ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವೀಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಬನ್ನಿ. ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಮೊದಲನೇದಾಗಿ I P L ಅವರು ಮತ್ತು ಬಿ ಸಿ ಸಿ ಅವರು ಒಂದು ಹೊಸ ರೂಲ್ಸ್ನ ತೊಗೊಂಬಂದಿದ್ದಾರೆ.
ಎಸ್,
ಏನಪ್ಪ ರೂಲ್ಸು ಅಂತಂದರೆ, ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ I P L ಅಂದ್ರೆ ಬ್ಯಾಟಿಂಗ್ ಫ್ರೆಂಡ್ಲಿ ಆಗಿಬಿಟ್ಟಿದೆ.
ಹೌದು.
ಎಸ್ಪೆಷಲಿ ಲಾಸ್ಟ್ ಸೀಸನ್ ಅಂತೂ ಇನ್ನೂರು ಇನ್ನೂರೈವತ್ತೆಲ್ಲ ರನ್ ಲೆಕ್ಕನೇ ಇಲ್ಲ, ಆ ರೇಂಜಿಗೆ ಹೊಡ್ಸ್ಕೊಂತವ್ರೆ. ಪಾಪ ಬೌಲರ್ಗಳಂತೂ ಕಷ್ಟಪಟ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಹೊಸ ರೂಲ್ಸ್ಗಳನ್ನ ಲೈಕ್ ತಂದಿದ್ದಾರೆ ಬಿ ಸಿ ಸಿ ಅವರು. ಮೊದಲನೇ ರೂಲ್ಸ್ ಏನಪ್ಪ ಅಂತಂದರೆ, ಸಲೈವಾನ ಮುಂಚೆ ನಾವು ಹಾಕಂಗಿಲ್ಲ ಅಂತ ಬ್ಯಾನ್ ಮಾಡಿದ್ರು ಅದು ಟೈಮಲ್ಲಿ.
ಯಾಕೆ ಅಂತಂದರೆ ಕೊರೋನಾ ಟೈಮಲ್ಲಿ ಸೊ ಹಾಕಂಗಿಲ್ಲ ಅಂತ ಬ್ಯಾನ್ ಮಾಡಿದರು. ಸೊ ಇವಾಗ ನೀವು I P ಎಲ್ಗೆ ಬೇಕಾದ್ರೆ ಸಲೈವ ಹಾಕ್ಬೋದು ಅಂತ ಈಗ ರೂಲ್ಸ್ ಕೊಟ್ಟಿದ್ದಾರೆ.
ಸೊ ಯಾಕಂದರೆ ಬಾಲ್ ಶೈನ್ ಆಗುತ್ತೆ. ಸೊ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ಗುರು ಉಜ್ಜೋದು, ಇನ್ ಸ್ವಿಂಗ್ ಇನ್ ಸ್ವಿಂಗ್ ಎಲ್ಲ ಹತ್ತು ಓವರ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಬಟ್ ಇನ್ನೊಂದೇನಪ್ಪ ಬಿಗ್ ಅಪ್ಡೇಟ್ ಏನಂತಂದ್ರೆ, ಬೌಲರ್ಸ್ಗಳಿಗೆ ಹೆಲ್ಪ್ ಆಗೋ ಥರನೇ ಹೊಸ ಬಾಲ್ನ ಡ್ಯೂ, ನಿಮ್ಗೆ ಗೊತ್ತಿರೋ ಹಾಗೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಡ್ಯೂ ಬಂದೇ ಬರುತ್ತೆ, ಎಸ್ಪೆಷಲಿ ಇಂಡಿಯಾದಲ್ಲಂತೂ.
ಎಸ್,
ಸೊ ಅದಕ್ಕೋಸ್ಕರ ಹತ್ತು ಓವರ್ ಆಗಿದ ತಕ್ಷಣನೇ ಹನ್ನೊಂದನೇ ಓವರ್ಗೆ ಹೊಸ ಬಾಲ್ನ ಕೊಡ್ತಾ ಇದ್ದಾರೆ.
ಹೌದು,
ನೀವು ತೊಗೊಬೋದು ಹೊಸ ಬಾಲ್ನ ಬೇಕಾದರೆ ನಿಮಗೆ. ಸೊ ತೊಗೊಂಡು ಬೌಲರ್ಗೆ ಹೆಲ್ಪ್ ಆಗೋ ಥರನೇ ಮಾಡ್ಕೊಬೋದು. ನನಗೆ ಯಾಕೋ ಇದರಲ್ಲಂತೂ ಎಸ್ಪೆಷಲಿ ಒಳ್ಳೆ ಹೆಲ್ಪ್ ಯಾರಿಗಪ್ಪ ಅಂದರೆ ಬೌಲರ್ಸ್ಗಳಿಗೆ.
ಎಸ್,
ಸೊ ನಾ ಫಸ್ಟ್ ನಂಗೆ ನೆನಪಾಗೋದೇ ಶಮಿ ಅವರು ಹೊಸ ಬಾಲ್ ಬಂದ ತಕ್ಷಣನೇ ಪಟಕ್ ಪಟಕ್ ಅಂತ ಯಾವ ರೇಂಜಿಗೆ ವಿಕೆಟ್ ತೆಗಿತಾರೆ ನಮ್ಗೆ ಗೊತ್ತಿದೆ.
ಅದು ಕೂಡ ಲೈಕ್ ಎರಡನೇ ಮ್ಯಾಚ್ಗೆ ಗೈಸ್, ಮೊದಲನೇ ಮ್ಯಾಚ್ಗೆ ಏನಿರಲ್ಲ.
ಸೊ ಒಟ್ನಲ್ಲಿ ಗೈಸ್, ಡ್ಯೂ ಫ್ಯಾಕ್ಟರ್ ಬರೋದ್ರಿಂದ ಒಟ್ನಲ್ಲಿ ಬೌಲರ್ಸ್ಗಳಿಗೆ ಸಖತ್ ಹೆಲ್ಪ್ ಆಗುತ್ತೆ ಇದರಿಂದ ಅಂತ ಹೇಳ್ಬೋದು. ಸೊ ಆಲ್ರೆಡಿ ಒಂದು ಸಲೈವಾ ಒಂದು ಕೊಟ್ಟಿದ್ದಾರೆ, ಎರಡನೇದು ಹೊಸ ಬಾಲ್ ಕೂಡ ತೊಗೊಬೋದು ಹತ್ತು ಓವರ್ ಆಗಿದ ತಕ್ಷಣನೇ.
S,
One of the big advantage ಅಂತ ಹೇಳ್ತೀನಿ. ಅಂದರೆ ಇನ್ನೊಂದು ರೂಲ್ಸ್ನ ಬ್ಯಾನ್ ಮಾಡಲಿಕ್ಕೂ ನೋಡಿದ್ರು, ಇಂಪ್ಯಾಕ್ಟ್ ರೂಲ್ಸ್ ಬಗ್ಗೆನೂ ಕೂಡ ಇವತ್ತು ಚರ್ಚೆ ಆಯಿತು ಬಿ ಸಿ ಸಿ ಮತ್ತು I P L committee ಮಧ್ಯದಲ್ಲಿ. ಸೊ ಇಂಪ್ಯಾಕ್ಟ್ ರೂಲ್ಸ್ನ ಸದ್ಯಕ್ಕೆ ತೆಗಿತಾ ಇಲ್ಲ, ಯಾಕಂದರೆ ಇಂಪ್ಯಾಕ್ಟ್ ರೂಲ್ಸು ಇಲ್ಲ, ಇದು ಇದು ಆಲ್ರೆಡಿ ಫಸ್ಟೇ ಹೇಳಬೇಕಾಗಿತ್ತೇನೋ, ಯಾಕಂದರೆ ಫಸ್ಟ್ ಫ್ರಾಂಚೈಸಿಗಳಿಗೆ ಹೇಳಿದ್ರೇ ಆ ನಂತರ ಅವ್ರು ಆಪ್ಷನ್ ಮೇಲೆ ಯಾವ ರೀತಿ ಡಿಪೆಂಡ್ ಮಾಡ್ತಿದ್ರು.
ಹೌದು.
ಬಟ್ ಈ ಸತಿ ಇಂಪ್ಯಾಕ್ಟ್ ರೂಲು ಹಾಗೆ ಕಂಟಿನ್ಯೂ ಆಗುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್, ಇಂಪ್ಯಾಕ್ಟ್ ರೂಲು ಇರಬೇಕಾ ಇರಬಾರ್ದಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಮೊನ್ನೆ ಒಂದು ಏನು ಕೆ ಕೆ ಆರ್ ಮತ್ತು L S G match cancel ಆಗುತ್ತೆ ಅಂತ ಅಪ್ಡೇಟ್ ಬಂದಿತ್ತು. ಸೊ ಇವಾಗ ಶಿಫ್ಟ್ ಆಗ್ತಾ ಇದೆ ಗೈಸ್, ಆರನೇ ತಾರೀಕು ಗುವಾಹಟಿಗೆ ಶಿಫ್ಟ್ ಆಗುತ್ತೆ ಈ ಒಂದು ಮ್ಯಾಚು.
Because security concerns ರೀಸನ್ಗೋಸ್ಕರ ರಾಮನವಮಿ ಅವತ್ತು ಇದ್ದೇ ಇದೆ, ನಿಮ್ಗೆ ಗೊತ್ತೇ ಇದೆ. ಸೊ ಅದಕ್ಕೋಸ್ಕರ ಗುವಾಹಟಿಗೆ ಶಿಫ್ಟ್ ಆಗ್ತಾ ಇದೆ ಮ್ಯಾಚಸ್.
ಎಸ್,
ಅಂಡ್ ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಪಂಜಾಬ್ ಕಿಂಗ್ಸ್ ತಂಡದವರು ಫುಲ್ಲು ಪೂಜೆ ಪುನಸ್ಕಾರ ಎಲ್ಲ ಇಟ್ಕೊಂತಾ ಇದ್ದಾರೆ ಗುರು, ಹೋಮ ಮಾಡಿಸ್ತಾ ಇದ್ದಾರೆ ರಿಕಿ ಪಾಯಿಂಟಿಂಗ್ ಅವರ ಸಾರ್ಥ ಸಾರಥ್ಯದಲ್ಲಿ ಅಂತ ಹೇಳ್ಬೋದು.
ಹ್ಞೂ,
ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ ಗೈಸ್, ರಿಕಿ ಪಾಯಿಂಟಿಂಗ್ ಅವ್ರು ಈ ರೇಂಜಿಗೆ ಅವ್ರು ಮೊದಲೇ ಫಸ್ಟ್ ಆಫ್ ಆಲ್ ಆಸ್ಟ್ರೇಲಿಯಾದವರು, ಯಾವ ರೀತಿ ಕೋಚಿಂಗ್ ಮಾಡುತ್ತೆ, ಯಾವ ರೀತಿ ಮೆಂಟಾಲಿಟಿ ಇರುತ್ತೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಹೌದು
ಎಸ್ಪೆಷಲಿ ಅಯ್ಯರ್ ಅಯ್ಯರ್ ಅವರು ಈಗ ಜಾಯ್ನ್ ಆಗಿದ್ದಾರೆ. So one of the strongest team ತಂಡವಾಗೂ ಕೂಡ ಪಂಜಾಬ್ ಕಾಣಿಸ್ಕೊಂತ ಇದೆ. ನಾನು ಹೇಳ್ತೀನಿ guys, one of the best finding ಆಗ್ತಾ ಇದೆ ಪಂಜಾಬ್ ಅವ್ರಿಗಂತೂ. ಎಸ್ಪೆಷಲಿ ಮಿನಿ ಆಸ್ಟ್ರೇಲಿಯಾ ಅಂತಲೇ ಹೇಳ್ಬೋದು.
ಹೌದು.
ಅವ್ರ ತಂಡದಲ್ಲಿರೋರು ಪಂಜಾಬ್ ಅವರು ಮ್ಯಾಕ್ಸ್ವೆಲ್ ಆಗಿರ್ಬೋದು, ಸ್ಟೋನಿಸ್ ಆಗಿರ್ಬೋದು, ಸೊ ಜೊತೆಗೆ ಇಂಗ್ಲೀಷ್ ಅವರಾಗಿರ್ಬೋದು, ಎಲ್ಲ ಜಾಯ್ನ್ ಆಗಿದ್ದಾರೆ. ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, ಈ ಜೊತೆ ಪೂಜೆ ಬೇರೆ ಮಾಡ್ತಾ ಇದ್ದಾರೆ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ ಗುರು. ಒಟ್ಟಿನಲ್ಲಿ ಒನ್ ಆಫ್ the best ತಂಡವಾಗಿ ಆಚೆ ಬರುತ್ತೆ ಅಂತ ಅನಿಸ್ತಾ ಇದೆ ನನಗೂ ಕೂಡ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಟಾಟಾ I P L ಎಲ್ಲ ಕ್ಯಾಪ್ಟನ್ಸ್ಗಳು ಕೂಡ ಇವತ್ತು ಬಿ ಸಿ ಸಿ ಐ ಒಂದು ಆಫೀಸಲ್ಲಿ ಹೋಗಿ ಫೋಟೋ ಸೆಷನ್ ಕೂಡ ಮಾಡಿದ್ದಾರೆ ಗೈಸ್.
ಎಸ್, ಸೊ ಗೈಸ್, ಈ ಕಪ್ಪು ಫೋಟೋ ಸೆಷನ್ ಆಗಿದೆ ಆಲ್ರೆಡಿ.
ಒಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಸ್ಯಾಟರ್ಡೇಯಿಂದ ಮ್ಯಾಚ್ ಸ್ಟಾರ್ಟ್ ಆಗ್ತದೆ. ಅದು ಮೊದಲನೇ ಮ್ಯಾಚ್ ಯಾರ್ದು ಗುರು? ನಮ್ಮ R C B versus K K R ಅಂತಲೇ ಹೇಳ್ಬೋದು.
ಎಸ್,
ಸೊ ಕೋಲ್ಕತ್ತಾದಲ್ಲಿ ನಡೀತಾ ಇದೆ. ನಮಗಂತೂ ಇಲ್ಲಿ ಪ್ರೇಯರ್ಗಳು ಸ್ಟಾರ್ಟ್ ಆಗಿರುತ್ತೆ ಆಲ್ರೆಡಿ. ಶನಿವಾರ ಮಧ್ಯಾಹ್ನದಿಂದನೇ ಫುಲ್ಲು ಪ್ರೇಯರ್ಗಳು ಸ್ಟಾರ್ಟ್ ಆಗಿರುತ್ತೆ. ಸೊ ಹೋಪ್ that ಮೊದಲನೇ ಮ್ಯಾಚು ಆರ್ ಸಿ ಬಿ ಅವರು ನಾವು ಗೆಲ್ತೀವಿ, ದಯವಿಟ್ಟು ಗೆಲ್ರಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಸ್ಲೋ ಓವರ್ ರೇಟೆಡ್ ಏನಿತ್ತು ಮುಂಚೆ ಬ್ಯಾನ್ ಮಾಡ್ತಾ ಇದ್ರು, ಇವಾಗ ಆ ಬ್ಯಾನ್ನ ಮುರಿದಿದ್ದಾರೆ. ಸೊ ಈಗ ಬ್ಯಾನ್ ಗೀನೆಲ್ಲ ಏನೂ ಇಲ್ಲ,
ಆ್ಯಕ್ಚುಲಿ ಇದು ಹಾರ್ದಿಕ್ ಪಾಂಡ್ಯ ಅವರಿಗೆ ಲಾಸ್ಟ್ ಟೈಮ್ ಒಂದು ಹಾಕಿದ್ರು. ಸೊ ಇವಾಗ ಫಸ್ಟ್ ಮ್ಯಾಚ್ ಕೂಡ ಆಡ್ತಿರಲಿಲ್ಲ, ಅದು ಗೊತ್ತಿದೆ. ಇವಾಗ ಫಸ್ಟ್ ಮ್ಯಾಚ್ ಅವ್ರು ಆಡ್ತಾ ಇಲ್ಲ.
ಆಡಲ್ಲ ಆ್ಯಕ್ಚುಲಿ. ಅದು ಹೇಳ್ಬೇಕು ಅಂದರೆ ಅದು ಇಂಪೋಸ್ ಆಗುತ್ತೆ.
ಇವಾಗಿಂದ ರೂಲ್ಸ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು.
ಸೊ ಈ ಸೀಸನ್ನಿಂದ ರೂಲ್ಸ್ ಚೇಂಜ್ ಆಗಿದೆ. ನೀವು ಯಾವುದೇ ಏನೋ ಸ್ಲೋ ಓವರ್ ರೇಟ್ ಮಾಡ್ತು ಅಂತಂದರೆ ನಿಮಗೆ ಬ್ಯಾನ್ ಇರಲ್ಲ. ಬಟ್ ಒಂದು ಡಿಸ್ಅಡ್ವಾಂಟೇಜ್ ಅಂತಂದರೆ ನೀವೇನೋ ಸ್ಲೋ ಓವರ್ ರೇಟ್ ಮಾಡ್ತು ಅಂತಂದರೆ ಲಾಸ್ಟ್ ಪ ಫೈನಲ್ ಓವರಲ್ಲಿ ಇವ್ರಿಗೆ ಹೊಡ್ತಾ ಬೀಳುತ್ತೆ.
ಹ್ಞೂ
ಒಂದು ಎಕ್ಸ್ಟ್ರಾ ಫೈವ್ ರನ್ಸ್ ಕೂಡ ಆ್ಯಡ್ ಆಗ್ಬೋದು, ಇಲ್ಲ ಅಂತಂದರೆ ಎರಡು ಫೀಲ್ಡರ್ಸು ಒಳಗಡೆ ಬಂದು ಇಳ್ಕೋಬೇಕಾಯ್ತದೆ.
ಎಸ್
ಸೊ ಇದು ಭಾರಿ ಕಷ್ಟ ಆಗುತ್ತೆ, ಡಿಸ್ಅಡ್ವಾಂಟೇಜ್ ಆಗುತ್ತೆ ಯಾವುದೇ ತಂಡಕ್ಕಾದ್ರೂ ಅಷ್ಟೇ.
ಎಸ್ ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ರಿಷಬ್ ಪಂತ್ ಅವರು ಜಂಕ್ ಫುಡ್ ತಿನ್ನೋದನ್ನ ಬಿಟ್ಟಿದ್ದಾರೆ. ಸೊ ಇವಾಗ ಜಿಮ್ಮು ಮತ್ತು ಅದು ಇದು ಎಲ್ಲ ಮಾಡ್ಕೊಂಡು ಕೂತಿದ್ದಾರೆ ಗೈಸ್.
ಅಂದರೆ ಅವ್ರು ಏನಂತ ಹೇಳಿದ್ರೆ ಅಂದರೆ ಒಂದು ಪಿಜ್ಜಾ ತಿಂದರೆ ನಾನು ನಾಲ್ಕು ಅವರ್ ವರ್ಕೌಟ್ ಮಾಡಬೇಕಾಗುತ್ತೆ, ಯಾಕಂದರೆ ಅಷ್ಟೊಂದು ಕ್ಯಾಲರೀಸ್ ಬರ್ನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಪಿಜ್ಜಾ ತಿನ್ನೋದೇ ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಹೇಳಿದಾರಪ್ಪ ಪ್ರೆಸ್ ಕಾನ್ಫರೆನ್ಸಲ್ಲಿ, ನಾನು ಶುಭ್ಮನ್ ಗಿಲ್ ಜೊತೆ ಅಂತೂ ವರ್ಕೌಟ್ ಮಾಡಲ್ಲ, ಯಾಕಂದರೆ ಶುಭ್ಮನ್ ಗಿಲ್ ಸಕ್ಕದಾಗಿ ವರ್ಕೌಟ್ ಮಾಡಿಬಿಟ್ಟು ಬೇಗ ಮುಗಿಸ್ತಾರಂತೆ ಅವ್ರ ವರ್ಕೌಟ್ನ.
ಹ್ಞೂ
ಸೊ ಅವ್ರು ವರ್ಕೌಟ್ ಮುಗಿಸಿದ್ಮೇಲೆ ನನ್ನ ವರ್ಕೌಟ್ಗೆ ಇವರು ಲೈಕ್ ಮಾಡೋಕ್ಕೆ ಬಿಡೋದನ್ನ ಆ ಥರ ಡಿಸ್ಟರ್ಬೆನ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ನಾನು ಅವ್ರ ಜೊತೆ ವರ್ಕೌಟ್ ಮಾಡಲ್ಲ ಅಂತ ಪ್ರೆಸ್ ಮೀಟಲ್ಲಿ ಹೇಳ್ಕೊಂಡಿದ್ದಾರೆ. ಸೊ ಗೈಸ್, ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದರೆ ಶಕೀಬ್ ಅಲ್ ಹಸನ್ ಅವ್ರದ್ದು ಏನೋ ಒಂದು ಬ್ಯಾನ್ ಹೇರಿದ್ರು. ಸೊ ಅದು ಇವಾಗ ಮತ್ತೆ ರಿಟರ್ನ್ ತಗೊಂಡಿದ್ದಾರೆ I C C ಅವರು.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಜೈ ಶಾ ಅವರು ರೋಹಿತ್ ಶರ್ಮಾಗೆ ಎರಡು ಸಾವಿರದ ಇಪ್ಪತ್ತೆರಡು ಏನು ವರ್ಲ್ಡ್ ಕಪ್ ನಡೀತು ಅವರಿಗೆ ಕ್ಯಾಪ್ಟನ್ಶಿಪ್ ಕೊಡೋದಕ್ಕೆ ಇವರು ರೆಡಿ ಇದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವಾಗ.
ಸೊ ಒಟ್ನಲ್ಲಿ ಗೈಸ್ ರೆಡಿ ಇದ್ದಾರೆ ಅವರು, ಕ್ಯಾಪ್ಟನ್ಸಿ ಬಿಡಕ್ಕೆ ರೆಡಿ ಇಲ್ಲ. ಟ್ವೆಂಟಿ ಸೆವೆನ್ವರೆಗೂ ಆರಾಮ್ಸೆ ರೋಹಿತ್ ಶರ್ಮಾ ಅವ್ರು ಹೋಗ್ತಾರೆ.
ಎಸ್,
ಸೊ ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ, ಸೊ ಗೈಸ್ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.